ನೀವೆಲ್ಲ ಹೊಗಳಿದ್ ಚೆನ್ನಾಗಿದೆ ಒಂಥರ, ಬಟ್ ಇದು ನನ್ನ ಪಾರ್ಟ್ ಆಫ್ ಜಾಬ್, ಬರಬೇಕು, ಬಂದಿದ್ದೀನಿ ಅಷ್ಟೇ. MiddleClassRamayana sir, ಈ ಮಿಡಲ್ ಕ್ಲಾಸ್ ವಿಜಯ್ ಚೆಲ್ಲೂರ್ಗೆ ಈ ಮಿಡಲ್ ಕ್ಲಾಸ್ ರಾಮಾಯಣದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ Dhanush sir thank you sir. ಈ ಕ್ಯಾರೆಕ್ಟರ್ ಬಗ್ಗೆ ನನಗೆ ಉದಯ್ ಎಕ್ಸ್ಪ್ಲೈನ್ ಮಾಡಿದ್ರು. ನಾನು ಕಾರಲ್ಲಿ ಹೋಗ್ತಾ ಇದ್ದೆ, ಇವ್ರ ಕಥೆ ಹೇಳಕ್ಕೆ ಕಾಲ್ ಮಾಡಿದ್ರು. ಪಕ್ಕದಲ್ಲಿ ನನ್ನ ವೈಫು ಕೂತಿದ್ಲು. ಹೋಗ್ತಾ ಇದ್ರೆ, ಸರ್ ಇದರಲ್ಲಿ ಒಂದು ಕ್ಯಾರೆಕ್ಟರ್ ಇದೆ, ನೀವು ಬ್ರೋಕರ್ ಅಂತ. ನಾನು ಸ್ಪೀಕರ್ ಆನ್ ಮಾಡಿದ್ದೆ. ಬ್ರೋಕರ ಅಂದೆ. ಆಮೇಲೆ ಇವರು ಅಲ್ಲ ಸರ್ ಏಜೆಂಟು. ಯಾವುದೋ ಒಂದು ಯಾವುದಕ್ಕೆ ಸರ್ ನೀವು ರಿಯಲ್ ಎಸ್ಟೇಟ್ ಏಜೆಂಟು ಅಂತ ಹೇಳಿದ್ರು. ಹಾಗೆ ಹೇಳಪ್ಪ ಅಂತ ಹೇಳಿದ್ರು. ಆಮೇಲೆ ಎಕ್ಸ್ಪ್ಲೈನ್ ಮಾಡಿದ್ರು. ಆಮೇಲೆ ಅವ್ರ ಬಗ್ಗೆ ಹೇಳ್ಕೊಂಡ್ರು. ಈ ಕತೆಗೆ ಡೈರೆಕ್ಟರ್ ಜೊತೆ ಸ್ಕ್ರೀನ್ ಪ್ಲೇ, ಡೈಲಾಗು ಮತ್ತೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂತ ಬಹಳ ಖುಷಿ ಆಯ್ತು. ಕತೆ ಬಹಳ ಚೆನ್ನಾಗಿದೆ. ಡೈರೆಕ್ಟರ್ ನರೇಟ್ ಮಾಡಿದಾಗ ತುಂಬಾ ಕಾನ್ಫಿಡೆಂಟ್ ಆಗಿ ಕ್ಲಾರಿಟಿ ಇಟ್ಕೊಂಡು ಪ್ರತಿಯೊಂದು ಕಾಮಿಡಿ, ಪ್ರತಿಯೊಂದು ಡೈಲಾಗ್ನ ಮುಂಚೆನೆ ಪೇಪರಲ್ಲೇ ಇತ್ತು. ಇಂಪ್ರೂವೈಸೇಷನ್ ಮಾಡುವಂತ ದೊಡ್ಡ ಜಾಗ ಏನಿರ್ಲಿಲ್ಲ, ಎಲ್ಲ ಅವರೇ ನೀಟಾಗಿ ಬರೆದಿಟ್ಬಿಟ್ಟಿದ್ರು. ತುಂಬಾ ಸೊಗಸಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ MiddleClassRamayana, ಎಂಜಾಯ್ ಮಾಡಿದ್ದೀನಿ. ಆಮೇಲೆ ಯುಕ್ತ, ಮೋಕ್ಷಿತ, ನಿಮ್ಮನ್ನ ನನ್ನ ಕಲರ್ಗೆ ಹತ್ರ ಹತ್ರ ತಂದಿರೋದು ಬಹಳ ಖುಷಿಯಾಗಿದೆ. ಸ್ವಲ್ಪ ಸಮಾಧಾನ ಆಯ್ತು, ನಾನು ಒಬ್ನೇನ ಆಗಿರೋದು ಅನ್ಕೊಂಡೆ. ಸಿನಿಮಾ ಹತ್ರ ಹತ್ರ ತಗೊಂಬಂದಿದ್ದಾರೆ. ಆಮೇಲೆ ವಿನು ಟ್ರಾನ್ಸ್ಫಾರ್ಮೇಶನ್ ಬಹಳ ಚೆನ್ನಾಗಿದೆ. ನೀವು ಎರಡು ಗೆಟಪ್, ಆಲ್ the best, ಇಡೀ ಟೀಮ್ಗೆ ಆಲ್ the best. Date ಹೇಳಬೇಕು ಅನಿಸ್ತಾ ಇದೆ, ಬಟ್ ಅಣ್ಣ ಅಂದ್ರು ಸೆನ್ಸಾರಿಗೆ ಮುಂಚೆ ಡೇಟ್ ಹೇಳೋದು ಒಳ್ಳೇದಲ್ಲ ಅಂತ. ಸೊ ಕಾಣಿಸ್ತಾ ಇದೆ, ದಯವಿಟ್ಟು ನೋಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ.
ಸರ್, ನಂದು ಬಿಸ್ನೆಸ್ ಬೇರೆ ಇದೆ, ಲಾರಿ ಬಿಸ್ನೆಸ್ ಇದೆ. ಲಾರಿ ಇದೆ ಸರ್ ನಮ್ದು, ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಇದೆ ನಮ್ದು ಸರ್. ಇದೆ, ಒಂದ್ 4-5 ಇದೆ ಸರ್. ಬಟ್ ಇದಕ್ಕಿಂತ ನಾನು ಫಸ್ಟ್ ಇಷ್ಟಪಡೋದು ನಾನು ಅಗ್ರಿಕಲ್ಚರ್ ಸರ್. ನಾನು ವ್ಯವಸಾಯ ಜಾಸ್ತಿ ಇಷ್ಟಪಡ್ತೀನಿ, ವ್ಯವಸಾಯ ಮಾಡ್ತಾ ಇದ್ದೀನಿ, ಅಗ್ರಿಕಲ್ಚರ್.
ರೈತರು.
ಹಾ ಸರ್, ಇವಾಗ ಮಾಡ್ತೀನಿ ಇದೆ ಸರ್, ಒಂದು 5 ಎಕರೆ ಇದೆ.
ರೀಲ್ ರಿಯಲ್ ಎರಡರಲ್ಲೂ ನಮ್ಗೆ ಅನ್ನದಾತರು ಇವರು. ಏನಕ್ಕೆ ಸಿನಿಮಾ ನಿರ್ಮಾಣ ಮಾಡ್ಬೇಕನ್ಸ್ತು ನಿಮ್ಗೆ?
ನಮ್ ಡೈರೆಕ್ಟ್ರು ಹೀರೋ ಎಲ್ಲ ನಮ್ಮ ಫ್ರೆಂಡ್ಸೇ, ಬಟ್ ಒಂದು ಸ್ಟೋರಿ ಹೇಳಿದ್ರು, ಅದು ನನಗೆ ತುಂಬಾ ಇಷ್ಟ ಆಯ್ತು, ಅದಕ್ಕೋಸ್ಕರ ಮಾಡೋಣ ಅಂತ ಇಷ್ಟಪಟ್ಟೆ. ಅದಕ್ಕೆ ಸರಿ ಇಲ್ಲ ಸರ್, ನಾನು ಆಕ್ಟಿಂಗ್ ಮಾಡಿಲ್ಲ, ಬರೀ ದುಡ್ಡು ಮಾತ್ರ ಹಾಕಿದ್ದೀನಿ ಸರ್. ಫ್ರೆಂಡ್ಗೋಸ್ಕರ ಮಾಡಿಲ್ಲ ಸರ್. ಬಟ್ ಎಲ್ಲಾರು ಸೇರಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಟ್ಟು ಜನಗಳಿಗೆ ತೋರ್ಸೋಣ ಅಂತ ನಮಗೂ ಇಷ್ಟ ಆಯ್ತು, ಅದಕ್ಕೋಸ್ಕರ ಮಾಡಿದ್ವಿ. ಹಾ ಸರ್, ಇದೆ ಸರ್. ನನಗ್ ಚೆನ್ನಾಗಿದೆ, ಬಟ್ ಬೇರೆಯವ್ರು ನೋಡೋದ್ ಅನಿಸಿಕೆ ಅವ್ರು ತಿಳಿಸ್ಬೇಕಲ್ಲ ಸರ್. ನಾವ್ ಮಾಡಿದ್ ನಮ್ಗೆ ಚಂದನೆ ಸರ್. ಬಜೆಟ್ ಇನ್ನ ಲೆಕ್ಕ ಹಾಕಿಲ್ಲ, ಹಾಕ್ಬೇಕು ಸರ್. ಟೋಟಲ್ ಆಗಿ ಎಷ್ಟು ಅಂತ ಇನ್ನ ಲೆಕ್ಕ ಹಾಕಿಲ್ಲ ಸರ್. ಒಂದ್ ಲಾರಿ ಸರ್, ಒಂದ್ ಲಾರಿ ಇಂದ 15 ಲಕ್ಷದಿಂದ ಅಂತ ಹೇಳ್ತೀವಿ, 1 ಕೋಟಿ ತಗ ಇದೆ ಲಾರಿ, ಅದು ಹೇಳಕ್ ಆಗಲ್ಲ ಸರ್.
ದುಡ್ಡು ತುಂಬಂಗಿದ್ರೆ ನಾನೇ ಸರ್ ಇಲ್ಲಿದ್ದೆ, ಬೇರೆ ಇದ್ದು ನಾನೇ ತಗೊಂಡ್ಬಿಡ್ತಾ ಇದ್ದೆ.
ಒಟ್ಟು ಸಿನಿಮಾ ಎಲ್ಲ ನೋಡಿದೀರಾ ನೀವಲ್ವಾ?
ಹಾ, ನೋಡಿ, ಚೆನ್ನಾಗಿದೆ, ಚೆನ್ನಾಗಿದೆ,
ಖುಷಿ ಕೊಟ್ಟಿದೆ ನಿಮ್ಗೆ? ನಿಮ್ ಮನೆಯವರೆಲ್ಲ ಓಕೆ ಅಂತ ಹೇಳಿದಾರಾ? ನೆಕ್ಸ್ಟ್ ಫಿಲಮ್ ಪ್ರೊಡ್ಯೂಸ್ ಮಾಡ್ತೀರಾ ನಮ್ ಡೈರೆಕ್ಟರ್ಗೆ?
ಚೆನ್ನಾಗಿದೆ. ನೋಡೋಣ, ದೇವರು ಹೇಗ್ ಕೊಡ್ತಾನ ಹಾಗೆ. ಅದೆಲ್ಲ ಶ್ರೀಕೃಷ್ಣ ಮೇಲೆ ಡಿಪೆಂಡ್.
ಫ್ರೆಂಡ್ಸ್, ಬಟ್ ಸ್ಟೋರಿ ಹೇಳಿದಾಗ ಅವ್ರಿಗೆ ಇಷ್ಟ ಆಗಿ ನೀವು ಪ್ರೊಡ್ಯೂಸ್ ಮಾಡಿದ್ರಿ ಅಲ್ವಾ?
ಹೌದೌದು ಮ್ಯಾಮ್.
ಓಕೆ
ವರ್ಷದಿಂದ ನಾವು ಮಾತಾಡಿದಾಗ ಸೊ ಎಲ್ಲ ಟೀಮ್ ಆಗಿದ್ದಿಂದ ಒಂದೇ ರೂಮಲ್ಲಿ ಇದ್ವಿ. ಆಕ್ಚುಲಿ ಎಲ್ಲ ಡೈರೆಕ್ಟರ್ ಆಗ್ಬೋದು, ನಾನು, ವೇಣು ಸರ್ ಎಲ್ಲ ಕುತ್ಕೊಂಡು ಮಾತಾಡಿದಾಗ ಅದು ಇಲ್ಲಿವರೆಗೆ ಬರುತ್ತೆ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ. ಇಷ್ಟು ಚೆನ್ನಾಗಿ ಬಂದಿದೆ ಔಟ್ಪುಟ್ ಆಕ್ಚುಲಿ. ಸೊ ನನ್ನ ಜೊತೆ ವರ್ಕ್ ಮಾಡಿದಂತ ಎಲ್ಲ ಲಿರಿಕ್ಸಿಸ್ಟ್ಗಳಿಗೆ ಮೈನು ನಾನು ಲಾಸ್ಟ್ ಟೈಮ್ ಒಂದು ಇದರಲ್ಲಿ ನಮ್ಮ ಒಂದು ಸಾಂಗ್ ಉದಯ್ ಸರ್ ಅವ್ರದ್ದು ಹೆಸರು ಅಂತ ಮರ್ತುಬಿಟ್ಟಿದೆ ಅಂತ, ಸಾರಿ. ಅವರು ಆಮೇಲೆ ದಿನೇಶ್ ಲಕ್ಕಿ ಅಂತ ಅವರು, ವಿಜಯ್ ಸರ್, ವಿಜಯೇಶ್ವರ್ ಅಂತ. ಸೊ ಇವರೆಲ್ಲ ನಂಗೆ ಸಪೋರ್ಟ್ ಮಾಡಿ ನಾನು ಕೇಳಿದಾಗ ಇಷ್ಟೇ ಕರೆಕ್ಷನ್ಸ್ ಇದ್ರು ಕೂಡ ಎಲ್ಲ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಮೈನ್ ನನಗೆ ನಮ್ಮ ಸೌಂಡ್ ಇಂಜಿನಿಯರ್ ನವೀನ್ ಸರ್ ಅಂತ. ಸೊ ನಮ್ಮ ಸಾಂಗ್ ಏನೇ ಮಿಕ್ಸು ಎಷ್ಟೇ ಚೆನ್ನಾಗಿದ್ರು ಕೂಡ ಅದು ನಾವು ಅವ್ರಿಗೆ ಕೆಲಸ ಕೊಟ್ಟು ನೈಟ್ ಎಲ್ಲ ಫೋನ್ ಮಾಡಿ ಮಾಡಿ ಮಾಡ್ಕೊಟ್ರು. ಸೊ ಎಲ್ಲರಿಗೂ ತುಂಬಾ thanks. Song ಇಲ್ಲಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸೊ ವರ್ಕ್ ಮಾಡಿದಂತ ಎಲ್ಲ ಟೆಕ್ನಿಷಿಯನ್ಗಳಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಎಷ್ಟು ಸಾಂಗ್ಸ್ ಇದೆ cinema?
Total 5 songs ma'am, plus ಒಂದು ಮೇಲ್ ವರ್ಷನ್ ಫಿಮೇಲ್ ವರ್ಷನ್ ಇದೆ.
ಮ್ಯೂಸಿಕ್ ಡೈರೆಕ್ಟರ್ ಕಡೆಯಿಂದ
ಸೊ ಎರಡು ಒಟ್ಟು 6 ಸಾಂಗ್, ಒಂದು ಫಿಮೇಲ್ ಮೇಲ್ ವರ್ಷನ್. ಸರ್ ನಂದು ಇದು 15th movie sir actually. ಹಾ ಸರ್, ಜಾಂಡಿ ಸನ್ ಆಫ್ ಜಯರಾಜ್ ಮಾಡಿದ್ದೀನಿ, ರಿದಮ್ ಅಂತ, ರಾಘವೇಂದ್ರ ಅಂತ ಸುಮಾರು ಮೂವಿಗಳಾಗಿದೆ, ಕೆಲವು ರಿಲೀಸ್ಗಳಾಗಿದೆ ಇಲ್ಲ, ಕೆಲವೊಂದು ಆಗಿದೆ ಸರ್. ಸರ್ ಒಂದು ವಿಜಯೇಶ್ವರ್ ಅಂತ ಲಿರಿಕ್ಸ್, ಆಮೇಲೆ ಇನ್ನೊಂದು ದಿನೇಶ್ ಲಕ್ಕಿ ಅಂತ ಅವರು 2 ಸಾಂಗ್ ಬರ್ದಿದ್ದಾರೆ. ಇನ್ನೊಂದು ಬಂದು ಉದಯ್ ಕುಮಾರ್ ಸಿ ಅಂತ ಅವರು ಒಂದು ಮ್ಯಾರೇಜ್ ಸಾಂಗ್ ಬರ್ದಿದ್ದಾರೆ. ಸೊ ಇನ್ನೊಂದು ಸಾಂಗ್ ಬಂದು ದಿನೇಶ್ ಲಕ್ಕಿ ಅವರೇ 3 ಸಾಂಗ್ ಬರ್ದಿದ್ದಾರೆ, ಸಾರಿ. ಸೊ ಟೋಟಲ್ 5 ಸಾಂಗ್, ಅದು ಒಂದು ಮೇಲ್ ವರ್ಷನ್ ಫಿಮೇಲ್ ವರ್ಷನ್ ಅಂತ ಆಗಿದೆ.
ಫಸ್ಟ್ ಸೆಕೆಂಡ್ ಯಾವ ಸಿನಿಮಾ ಹೇಳಿ?
ಫಸ್ಟ್ ಸಿನಿಮಾ ನಮ್ಮ ಡೈರೆಕ್ಟರ್ದೇ ಫಸ್ಟ್ ಸಿನಿಮಾ ಒಂದು ರೆಬಲ್ ಹುಡುಗರು ಅಂತ ಸಿನಿಮಾ ಮಾಡಿದ್ದೆ. ಅದಾದ್ಮೇಲೆ ಆಫ್ಟರ್ ವೇಕಪ್ ಅಂತ ರೀಸೆಂಟ್ಲಿ ಒಂದು ರಿಲೀಸ್ ಆಯ್ತು, ಆ ಸಿನಿಮಾ ಒಂದು ವರ್ಕ್ ಮಾಡಿದ್ದೆ. ಈಗ ಮೂರನೇ ಸಿನಿಮಾ ಇದು MCR middle class Ramayana. Director ನಮ್ಗೆ ತುಂಬಾ ಇಷ್ಟ ಆದ್ರು, ಅದಕ್ಕೋಸ್ಕರ ಅವ್ರ ಜೊತೆಗೆ ನಾನು ಇದು ಎರಡನೇ ಸಿನಿಮಾ. ಬಟ್ ಏನೇನೋ ಮಾತಾಡ್ತಿದ್ದೇನೆ ಅಂತ ಅನ್ಕೋಬೇಡಿ, ಅಷ್ಟೊಂದು ಮಾತಾಡಕ್ ಬರಲ್ಲ, ಒಂದ್ ಸ್ವಲ್ಪ ನರ್ವಸ್ ಆಗಿದ್ದೇನೆ. ಕೆಲಸದ ಬಗ್ಗೆ ಅಂದ್ರೆ ನಾನು ಏನ್ ಹೇಳಿದ್ರು ಕೊಟ್ಟಿದ್ದಾರೆ.
ಆಕ್ಚುಲಿ ಸೀನ್ ಹೆಂಗಿರುತ್ತೆ ಅದ್ರ ಪ್ರಕಾರ ನಾವು ಒಂದು ಅದಕ್ಕೆ ಏನ್ ಕೊಡ್ಬೇಕಾಗಿತ್ತು ಅದನ್ನೆಲ್ಲ ಕೊಟ್ಟಿದೀವಿ. ಕೆಲಸ ಎಲ್ಲ ನೀಟಾಗೆ ಮಾಡಿದೀವಿ ಅನ್ಕೊಂಡಿದ್ದೀನಿ. ಅದೆಲ್ಲ ಪ್ರೇಕ್ಷಕರಿಗೆ ಬಿಟ್ಟಿದ್ದು, ಮುಂದೆ ಏನಾಗುತ್ತೆ ಅಂತ ನೋಡ್ಬೇಕು.
ಒಳ್ಳೆ ಮೆಲಡಿ ಇದೆ, ಸಾಂಗ್ಸ್ ರಿಲೀಸ್ ಆಗಿದೆ ನೋಡಿದ್ರೆ. ಬಟ್ ಬ್ಯಾಕ್ಗ್ರೌಂಡ್ ಸ್ಕೋರು ನಡೀತಾ ಇದೆ, ಅದರದ್ದು ಪ್ರಿಮಿಕ್ಸಸ್ ಮಿಕ್ಸಿಂಗ್ ಎಲ್ಲ. ಸೊ ಒಳ್ಳೆ ಟೀಮು, ಒಳ್ಳೆ ಎಫರ್ಟ್ ಹಾಕಿ ಮಾಡಿದ್ದಾರೆ. ಎಲ್ಲರೂ ಬಂದು ಆಶೀರ್ವಾದ. Thank you, thank you so much. Final mix ನಡೀತಾ ಇದೆ sir, final mix film DTS final mix.